ಗುರು ಸೇವೆ ವರ ಪುಣ್ಯವಿಲ್ಲದೆ, ಹರ ಪೂಜೆ ಗುರು ಸೇವೆ ವರ ಪುಣ್ಯವಿಲ್ಲದೆ, ಬರಿದೆ ಸುಖ ಭೋಗ ದೊರಕುವುದುಂಟೇ ಆತ್ಮ? ಹರ ಪೂಜೆ ಗುರು ಸೇವೆ ವರ ಪುಣ್ಯವಿಲ್ಲದೆ, ಹರ ಪೂಜೆ ಗುರು ಸೇವೆ ವರ ಪುಣ್ಯವಿಲ್ಲದೆ, ಬರಿದೆ ಸುಖ ಭೋಗ ದೊರಕುವುದುಂಟೇ ಆತ್ಮ? ಹಣವಿದ್ದಾಗಲೇ ಭಕ್ತಿ, ನೆಣವಿದ್ದಾಗಲೇ ಸೇವೆ. ಹಣವಿದ್ದಾಗಲೇ ಭಕ್ತಿ, ನೆಣವಿದ್ದಾಗಲೇ ಸೇವೆ, ಗುಣವಿದ್ದಾಗಲೇ ಮಾಡಿ ಮುಕ್ತಿ ಪಡಿಯಾತ್ಮ. ಒಣ ಮಾತಾಡಿದರೆಲ್ಲ ಸೆಣೆ ಹರಿದು ಹೋಗುವುದೇ? ಒಣ ಮಾತಾಡಿದರೆಲ್ಲ ಸೆಣೆ ಹರಿದು ಹೋಗುವುದೇ? ತೃಣಯ ನೊಲಿಸುವುದು ಬಹುಕರ ಕಷ್ಟ ಆತ್ಮ. ತೃಣಯ ನೊಲಿಸುವುದು ಬಹುಕರ ಕಷ್ಟ ಆತ್ಮ. ಹರ ಪೂಜೆ ಗುರು ಸೇವೆ ವರ ಪುಣ್ಯವಿಲ್ಲದೆ, ಬರಿದೆ ಸುಖ ಭೋಗ ದೊರಕುವುದುಂಟೇ ಆತ್ಮ? ಹಿಂದಿನ ಪುಣ್ಯವನು ಇಂದುಂಡು ಉಡಬೇಕು. ಹಿಂದಿನ ಪುಣ್ಯವನು ಇಂದುಂಡು ಉಡಬೇಕು. ಇಂದಿನ ಪುಣ್ಯವನು ಮುಂದುಂಡುಡಬೇಕಾತ್ಮ. ಬಂಧನವೇಕಿದಕ್ಕೆ ಇಂದೂಧರನಾಣೆಯಾಗಿ, ಬಂಧನವೇಕಿದಕ್ಕೆ ಇಂದೂಧರನಾಣೆಯಾಗಿ, ಸಂದೇಹವಿಲ್ಲವೋ ತಿಳಿಕಂಡೆಯಾತ್ಮ, ಸಂದೇಹವಿಲ್ಲವೋ ತಿಳಿಕಂಡೆಯಾತ್ಮ. ಹರ ಪೂಜೆ ಗುರು ಸೇವೆ ವರ ಪುಣ್ಯವಿಲ್ಲದೆ, ಬರಿದೆ ಸುಖ ಭೋಗ ದೊರಕುವುದುಂಟೇ ಆತ್ಮ? ಹರಿಯಜ ಸುರರೆಲ್ಲ ಶರೀರ ದಂಡನೆ ಮಾಡಿ, ಹರಿಯಜ ಸುರರೆಲ್ಲ ಶರೀರ ದಂಡನೆ ಮಾಡಿ, ಪರಮಾತ್ಮ ನೊಲಿಸಿದರು ಸುಲಭವಲ್ಲಲೇ ಆತ್ಮ.
ನರ ಪಾಪ ಪುಣ್ಯವನು ನರರ ಸೆರಗಲೆ ಹಾಕಿ, ನರ ಪಾಪ ಪುಣ್ಯವನು ನರರ ಸೆರಗಲೆ ಹಾಕಿ, ಗುರು ಮಹಂತ ಲಿಂಗ ತಾಮರೆಯಾಗಿರುತ್ತಿರುವ, ಗುರು ಮಹಂತ ಲಿಂಗ ತಾಮರೆಯಾಗಿರುತ್ತಿರುವ. ಹರ ಪೂಜೆ ಗುರು ಸೇವೆ ವರ ಪುಣ್ಯವಿಲ್ಲದೆ, ಹರ ಪೂಜೆ ಗುರು ಸೇವೆ ವರ ಪುಣ್ಯವಿಲ್ಲದೆ, ಬರಿದೆ ಸುಖ ಭೋಗ ದೊರಕುವುದುಂಟೇ ಆತ್ಮ, ಬರಿದೆ ಸುಖ ಭೋಗ ದೊರಕುವುದುಂಟೇ ಆತ್ಮ, ಬರಿದೆ ಸುಖ ಭೋಗ ದೊರಕುವುದುಂಟೇ ಆತ್ಮ.
ಸೇವೆ ಆತ್ಮಕ್ಕೆ ಸುಖವುಂಟೆ? ಹರಪೂಜೆ ಗುರುಪೂಜೆ ಇಲ್ಲದೆ ನರಮಾನವ ಪಾಪ ಕಳೆದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನ ತಮ್ಮ ರಾಗಬದ್ಧವಾಗಿರ್ತಕ್ಕಂತಹ ಗಾಯನದಲ್ಲಿ ತಿಳಿಸಿಕೊಟ್ಟಿರ್ತಕ್ಕಂಥ ಸರ್ ಅವರಿಗೆ ಧನ್ಯವಾದಗಳು. ಈಗ ನೇರವಾಗಿ ನಾವು ಈ ವೇದಿಕೆಯ ಮುಖ್ಯ ಅತಿಥಿಯಾಗಿರ್ತಕ್ಕಂತಹ ಸರಸ್ವತಿ ಬೆಹೆಂಜಿಯವರು ತಮ್ಮ ಒಂದು ಹಿತನುಡಿಗಳನ್ನ ನಮ್ಮ ಮುಂದೆ ಇಡಬೇಕಾಗಿ ವಿನಂತಿ.